ಟ್ರೈಲರ್, ಟೀಸರ್, ಅದಾದ್ಮೇಲೆ ರಿಲೀಸ್ ಡೇಟ್. ನೀವು ನಮ್ಮ ಪೋಸ್ಟಲ್ಲಿ ನೋಡಿ, ಚಿಕ್ಕಣ್ಣವ್ರ ಮುಖಕ್ಕಿಂತ ರಿಲೀಸ್ ಡೇಟೇ ದೊಡ್ಡದಾಗಿ ಕಾಣ್ತದೆ. ನಮ್ದು ಅಜೆಂಡಾ ಏನು ಸರ್? ಚಿಕ್ಕಣ್ಣವರೇ hero, but release date fix ಆದರೆ ನಮ್ಮಲ್ಲಿ ಏನು ಅಂದ್ರೆ, ನಾನು ಈಗಾಗಲೇ ಹೇಳಿದ್ನಲ್ಲ, ಯಾರೋ ಒಬ್ರು ಆಲೂಗಡ್ಡೆ ಬೆಳೀತಾರೆ, ಚೆನ್ನಾಗಿ ದುಡ್ಡಾಗುತ್ತೆ, ಎಲ್ಲರೂ ಆಲೂಗಡ್ಡೆ ಹಾಕು. ಯಾರೋ ಈರುಳ್ಳಿ ಬೆಳೀತಾರೆ, ಇವಾಗ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕಬಾಬು, ಬೆಳ್ಳುಳ್ಳಿ ಅದು ಇದೊಂದು ಟ್ರೆಂಡಿಂಗಲ್ಲಿದೆ, ಎಲ್ಲರೂ ಬೆಳ್ಳುಳ್ಳಿ ಕಬಾಬ್ ಅಂತ ಹಾಕ್ಕೊಳ್ಳೋದು. ನಾನು ಹೇಳೋದೇನಂದ್ರೆ, ಸ್ವಲ್ಪ ಇಲ್ಲಿ ಕಾಮನ್ ಸೆನ್ಸ್ ಹಿಡ್ಕೊಳ್ಳಿ. ಯಾರು ಉದ್ಧಾರ ಆಗ್ತಾರೆ ಗೊತ್ತಾ? ಯಾವ ಪ್ರೊಡ್ಯೂಸರು ಉದ್ಧಾರ ಆಗಲ್ಲ, ಡಿಸ್ಟ್ರಿಬ್ಯೂಟರ್ ಉದ್ಧಾರ ಆಗ್ತಾರೆ, ಎಕ್ಸಿಬಿಟರ್ ಉದ್ಧಾರ ಆಗ್ತಾರೆ. ಯುಎಫ್ಒ ಕ್ಯೂಬು ಮತ್ತೊಂದು ಇನ್ನೊಂದು ಅಂತ ಯಾರು ಸ್ಯಾಟಲೈಟ್ ಅವ್ರ ಕಂಟೆಂಟ್ ಇದು ಮಾಡ್ತಾರಲ್ಲ, ಅವ್ರು ದುಡ್ಡು ಮಾಡ್ಕೋತಾರೆ. ಆದರೆ ಪ್ರೊಡ್ಯೂಸರ್ಗಳು, ಒಬ್ಬ ಹೀರೋ ಹೀರೋಯಿನ್ ಭವಿಷ್ಯ ಅಥವಾ ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್ಸ್ ಭವಿಷ್ಯ, ಎಂಟೆಂಟು ಸಿನಿಮಾ ರಿಲೀಸ್ ಆದ್ರೆ ಜನ ಹೆಂಗೆ ನೋಡ್ತಾರೆ? ಯಾರಿಗ ಯಾರಿಗ ಅಷ್ಟು ಪುರ್ಸೊತ್ತಿದೆ ಸರ್? ಸೆನ್ಸರ್ ಆಫೀಸರ್ಗೆ ನಮ್ದು ಅವಾಗ ಇಶ್ಯೂ ಆದಾಗ, ಸರ್ ಸಿನಿಮಾ ನೋಡಿದ್ರೆ, ಏ ಹೋಗಪ್ಪ, ಬೆಳಗ್ಗೆಯಿಂದ ಎರಡು ಸಿನಿಮಾ ನೋಡಿದೀನಿ, ನಿಮ್ಮ ಸಿನಿಮಾ ನೋಡೋ ಅಂತ ಕರ್ಮ ನಮ್ಗೇನ್ರಿ ಅಂದ್ರು. ಅಂದ್ರೆ ಸೆನ್ಸರ್ ಆಫೀಸರ್ ಅವ್ರ ಡ್ಯೂಟಿ, ಮೂರು ಸಿನಿಮಾ ಒಂದು ದಿವ್ಸಕ್ಕೆ ನೋಡೋಕ್ಕೆ ಅವರೇ ತಲೆ ಕೆಡಿಸ್ಕೋಬೇಕಾದ್ರೆ ಆಡಿಯನ್ಸ್ ಯಾಕೆ ಒಂದು ದಿವ್ಸಕ್ಕೆ ಎಂಟು ಸಿನಿಮಾ ನೋಡಬೇಕು? ಸ್ವಲ್ಪ ಮಾತಾಡ್ಕೊಂಡು ಒಬ್ರಿಗೊಬ್ರು ಒಂದ್ ಎರಡೆರಡು ದಿವಸ ಅಥವಾ ಒಂದು ವಾರ ಬಿಟ್ಟು ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗ್ತದೆ ಸರ್.
ಸರ್, ಓ ಟಿ ಟಿ ಯಾವುದು ಸ್ಟ್ರೀಮಿಂಗ್ ಆಗ್ತಿದೆ, ಎಷ್ಟು ದಿನಕ್ಕೆ ಬರ್ತಿದೆ?
ಓ ಟಿ ಟಿ ನನಗೆ ಗೊತ್ತಿರೋ ಪ್ರಕಾರ six seventy to hundred days ಆದಮೇಲೆ ಬರುತ್ತೆ ಸರ್. ಇವಾಗ ಬರೋದೆಲ್ಲ ನಿಮಗೆ ತರ್ಟಿ ಫಾರ್ಟಿ ಡೇಸಿಗೆ ಬಂದ್ಬಿಡ್ತದೆ. ನಾವು ಸೆವೆಂಟಿ ಅಂಡ್ ಎಬೋವ್, ಚಿಕ್ಕಣ್ಣವ್ರು ಹೇಳಿದ್ರು, ಥಿಯೇಟ್ರ್ಗಳಲ್ಲಿ ಕೆಲವೊಂದಷ್ಟು ಜನ ರಿಕ್ವೆಸ್ಟ್ ಮಾಡಿದಾರಂತೆ ಈ ಸಿನಿಮಾ ಫಿಫ್ಟಿ ಡೇಸ್ ಮಾಡಬೇಕು ಅಂತ. ಹಂಡ್ರೆಡ್ ಪರ್ಸೆಂಟ್ ಹಾಗೆ ಆಗ್ತದೆ. ಹಂಗಾಗಿ ನಾವು ರಿಕ್ವೆಸ್ಟ್ ಮಾಡಿ ಹಂಡ್ರೆಡ್ ಡೇಸ್ಗೆ ಹಾಕೊಂಡಿದ್ದೀವಿ ಓ ಟಿ ಟಿ.
ನಾನು ಈ ಪ್ರಶ್ನೆ ಯಾಕೆ ಕೇಳಿದೆ ಅಂದರೆ, ರೀಸೆಂಟಾಗಿ ರಿಲೀಸ್ ಆದಂಥ ಕಾಟೇರ ಸಿನಿಮಾ ಟೂ ಫಿಫ್ಟಿ ಪ್ಲಸ್ ಥಿಯೇಟ್ರ್ಗಳಲ್ಲಿ ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದೆ ಟುವರ್ಡ್ಸ್ ಫಿಫ್ಟಿ ಡೇಸ್.
ಹ್ಞೂ ಹೌದು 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 ಹೌದು
ಬಟ್ ಅವ್ರು ಕಮಿಟ್ ಆಗಿರೋದು ಓ ಟಿ ಟಿ ಸ್ಟ್ರೀಮಿಂಗ್ಗೆ ಫಾರ್ಟಿ ಫೈವ್ ಡೇಸ್ಗೆ ಕಮಿಟ್ ಆಗಿಬಿಟ್ಟಿದ್ದಾರೆ ಅಕಾರ್ಡಿಂಗ್ ಟು ಅವ್ರ ಏನು ಅಗ್ರಿಮೆಂಟು. ಸೊ ಥಿಯೇಟ್ರಲ್ಲಿ ಇದ್ದಂಗ್ಲೇ ಅವ್ರು ಓ ಟಿ ಟಿಗೆ ಬಿಡೋ ಅಂತ ಅನಿವಾರ್ಯತೆ ಬರುತ್ತೆ. ಅಂಥ ಸಂದರ್ಭದಲ್ಲಿ ಪ್ರೊಡ್ಯೂಸರ್ಗೆ ಒಂದು ಒಂದು ಸ್ವಲ್ಪ ಲಾಸ್ ಕೂಡ ಆಗುತ್ತೆ. ಆ ನಿಟ್ಟಿನಲ್ಲಿ ನನಗೆ
ಸರ್, ಥಿಯೇಟ್ರಿಂದ ಏನು ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ಫಸ್ಟ್ ವೀಕ್ ಏನು ಬರುತ್ತಲ್ಲ ಸಿನಿಮಾ ಅದೇ ಗಟ್ಟಿ. ಇವಾಗ ನಮಗೆ ಉದಾಹರಣೆಗೆ ಹತ್ತು ಕೋಟಿ Upadhyaksha, ಉದಾಹರಣೆ ಉದಾಹರಣೆ ಹತ್ತು ಕೋಟಿ ಆಗಿದೆ ಅನ್ಕೊಳ್ಳಿ, ಹತ್ತು ಕೋಟಿ ಆಗಿದೆ ಅನ್ಕೊಳ್ಳಿ, ಆರು ಕೋಟಿ ನಮಗೆ, ನಾಲ್ಕು ಕೋಟಿ ಥಿಯೇಟ್ರು, ಯೋಫೋ ಯೋಫೋ ಕ್ಯೂಬ್ ಚಾರ್ಜಸ್ ಎಲ್ಲ ಸೇರಿಸಿ.
ಡಿಸ್ಕ್ಲೈಮರ್.
ಸೆಕೆಂಡ್ ವೀಕ್ ಏನಾಗುತ್ತೆ ಅಂದರೆ ಫಿಫ್ಟಿ ಫಿಫ್ಟಿ. ಥರ್ಡ್ ವೀಕ್ ಏನಾಗುತ್ತೆ, ಅವ್ರಿಗೆ ಸಿಕ್ಸ್ಟಿ ಹೋಗುತ್ತೆ, ನಮಗೆ ಫಾರ್ಟಿ ಬರುತ್ತೆ. ಏನು ಬಂದರೂ ಫಸ್ಟ್ ವೀಕಲ್ಲಿ ಬರಬೇಕು, ಸೆಕೆಂಡ್ ವೀಕಲ್ಲಿ ನಮ್ಗೇನೇ ಬಂದರೂ ಅದು ನಮಗೆ ದಕ್ಕಲ್ಲ ಸರ್. ಸೊ ನೀವು ನಂಬ್ತಿರೋ ಇಲ್ಲೋ, ಎಷ್ಟು ಲೆಕ್ಕಾಚಾರ ಹಾಕ್ಬೇಕು ಅಂದರೆ, ಪಾಪ ನಮ್ಮ ಸ್ಟಾಫ್ ಇದಾರಲ್ಲ, ನಮ್ಮ ಪ್ರೊಡಕ್ಷನ್ ಹುಡುಗರು ಪ್ರತಿಯೊಬ್ಬರು ರಾತ್ರಿ ಒಂದು ಗಂಟೆವರೆಗೂ ಲೆಕ್ಕ ಹಾಕಿ ಲೆಕ್ಕ ಕಳಿಸ್ಬಿಟ್ಟೆ ಮನೆಗೆ ಹೋಗೋದು, ಮತ್ತೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಆಫೀಸಲ್ಲಿ ಇರ್ತಾರೆ. ಯಾಕೆ ಹೇಳ್ತಾ ಇದೀನಿ ಅಂದರೆ, ಇದು ಚಿ ದುಡ್ಡು ಹೋದ್ರೆ ಸರ್ ನಂದು, ಇವಾಗ ಬಂದಿದೆ ನಂದಲ್ಲ, ಇಡೀ ಟೀಮ್ದು. ನಾನು ಇವರೆಲ್ಲರಿಗೂ ಲೆಕ್ಕ ಕೊಡಬೇಕು. ಯಾಕಂದ್ರೆ ನೆಕ್ಸ್ಟು ಚಿಕ್ಕಣ್ಣವ್ರು ಯಾವ್ದಾನ ಒಂದು ಸಿನಿಮಾ ಮಾಡಬೇಕಾದ್ರು ಚಿಕ್ಕಣ್ಣವ್ರಿಗೆ ಲೆಕ್ಕ ಕೊಡ್ತೀನಿ. ನಿಮಗೆ ಗೊತ್ತಿರಲಿ, ಯಾವುದೇ ಪ್ರೊಡ್ಯೂಸರ್, ಏಕೈಕ ಪ್ರೊಡ್ಯೂಸರು ನಾನು ಹೀರೋಗಳಿಗೆ ಲೆಕ್ಕ ಕೊಡ್ತಾ ಇದ್ದೆ, ಸ್ವಾಮಿ ಇದು ನಿಮ್ಮ ವ್ಯಾಪಾರ, ನೀವು ನನ್ನ ಹತ್ರ ಹತ್ತು ರೂಪಾಯಿ ಎಕ್ಸ್ಟ್ರಾ ಕೇಳ್ಬಿಡಿ, ನಾನು ಕೊಡೋದು ಇಲ್ಲ, ನನ್ನ ದುಡ್ಡು ನಿಮ್ಗೇನು ಕೊಡ್ಬೇಕು ಕೊಟ್ಟಿದ್ದೀನಿ, ಇದು ನಿಮ್ಮ ವ್ಯಾಪಾರ. ಚಿಕ್ಕಣ್ಣವ್ರಿಗೂ ಅಷ್ಟೇ, ಅವ್ರ ಲೆಕ್ಕ ಕೊಡ್ತೀನಿ. ಆಮೇಲೆ ಚಿಕ್ಕಣ್ಣವ್ರಿಗೂ ನಾನೇನು ಇನ್ನೂ ರೆಮ್ಯುನರೇಷನ್ ಕೊಟ್ಟಿಲ್ಲ, ಅವರು ತೊಗೊಂಡಿಲ್ಲ, ಗೆದ್ಮೇಲೆ ತೊಗೋತೀನಿ ಅಂತ ಹೇಳಿದಾರೆ. ಇನ್ನು ಅವ್ರೇನು ಡಿಮ್ಯಾಂಡ್ ಮಾಡ್ತಾರೋ ಅದನ್ನ ನಾನು ಕೊಡಬೇಕು.
ಓ, ಇದು ಗೊತ್ತಿರ್ಲಿಲ್ಲ ನಮಗ್ ಮ್ಯಾಟ್ರು, ಎಕ್ಸ್ಕ್ಲೂಸಿವ್ ವಿಚಾರ. ಇನ್ನೊಂದು ಫೈನಲ್ಲು ಪಬ್ಲಿಕ್ ಅಂದ್ರೆ ಆಡಿಯನ್ಸ್ ಕ್ವೆಶನ್ ಇದು. ಆಬ್ವಿಯಸ್ಲಿ ಈ ತರ ಒಂದ್ ಸಿನಿಮಾ ಹಿಟ್ ಆದಾಗ ಈ ಕ್ವೆಶನ್ ಬರೋದು ಸರ್ವೇ ಸಾಮಾನ್ಯ. Upadhyaksha ಟು ಎಲ್ಲ ಸ್ಪೇಸ್ ಇದೆ, ಬರುತ್ತಾ? ಬಂದ್ರೆ ನಿಮ್ ಬ್ಯಾನರ್ ಅಲ್ಲೇ ಬರುತ್ತಾ ಅನ್ನುವಂತ ಪ್ರಶ್ನೆ.
ಅಲ್ಲ, ಗೆದ್ದಿದ್ದೀವಿ, ಡೈರೆಕ್ಟ್ರು ಇಲ್ಲೇ ಇದ್ದಾರೆ, ಹೀರೋನು ಇದ್ದಾರೆ, ಹೀರೋಯಿನ್ನು ಇದ್ದಾರೆ, ಪ್ರೊಡ್ಯೂಸರು ಇದ್ದಾರೆ, ಡಿಸ್ಟ್ರಿಬ್ಯೂಟ್ರು ನಾನು ಇಲ್ಲಿ ನಿಂತಿದ್ದೀನಿ, ತೊಂದರೆ ಇಲ್ಲ. ಹಂಗೇನಾದರೂ ಆದಾಗ ಏನಾದರೂ ಅವ್ರಿಗೂ ಮನ್ಸು ಬಂದು ಇಲ್ಲ ಅದಕ್ಕೆ ಸೀಕ್ವೆಲ್ ಅದನ್ನು ಉಟ್ಕೊಂಡಾಗ, ಕಂಟಿನ್ಯೂಷನ್ ಉಟ್ಟಾಗ ಖಂಡಿತವಾಗ್ಲೂ ಮಾಡ್ತೀವಿ.
Super, thank you so much sir.
Thank you thank you
ಮುಂದಿನ ಎಲ್ಲ ಸಿನಿಮಾಗಳು ಇದಕ್ಕಿಂತ ಜಾಸ್ತಿ ಹಿಟ್ ಆಗ್ಲಿ, ಇಂಡಸ್ಟ್ರಿಗೆ ನಿಮ್ ಪ್ರೊಡಕ್ಷನ್ ಹೌಸ್ ಇಂದ ಬ್ಯಾಕ್ ಟು ಬ್ಯಾಕ್ ವರ್ಷಕ್ಕೆ ಒಂದು ಮೂರು ಸಿನಿಮಾ ಬರೋ ತರ ಆಗ್ಲಿ ಅಂತ ವಿಶ್ ಮಾಡ್ತಾ ಇದೀನಿ. Thank you.
thank you thank you so much.